Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ಲಾಂಗ್ ಫ್ರಾಕು ಸ್ಟಿಚಿಂಗು ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಕಟ್ಟಿಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಇವತ್ತು ಸ್ಟಿಚಿಂಗ್ ವಿಡಿಯೋ ನೋಡಿ ಈ ಥರ ಇರುತ್ತೆ ಫ್ರಾಕು ಫುಲ್ ರೆಡಿ ಆದಮೇಲೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನು ಆನಲ್ಲಿ ಇಟ್ಕೊಳ್ಳಿ. ನೋಡಿ, ಮೊದಲಿಗೆ ಈ ಥರ ನಾವು ಪೋಟ್ಲಿ ಬಟನ್ಸ್ನ ರೆಡಿ ಮಾಡ್ಕೊಬೇಕು. ಅದಕ್ಕಾಗಿ ಎರಡು ಇಂಚು ಅಗಲ, ಎರಡು ಇಂಚು ಉದ್ದ ಇರೋ ಥರ ಬಟ್ಟೆನ ಸ್ಕ್ವೇರಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಥರ್ಮಾಕೋಲ್ ಬಾಲ್ಸ್ನ ತಗೊಂಡು ಈ ಬಟ್ಟೆ ಸೆಂಟ್ರಲ್ಲಿ ಈ ಥರ ಇಟ್ಕೊಂಡು ನೋಡಿ ಈ ಥರ ರೌಂಡಕ್ಕೆ ಮಾಡಿಕೊಂಡು ಇದನ್ನು ದಾರದಲ್ಲಿ ಸುತ್ಕೊಬೇಕು. ನೋಡಿ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಈ ಥರ ಥರ್ಮಾಕೋಲ್ ಬೌಲ್ನ ಇಟ್ಕೊಂಡು ಇದನ್ನು ಈ ಥರ ದಾರದಿಂದ ಸುತ್ಕೊಬೇಕು. ಈ ಥರ ಸುತ್ತಕೊಂಡು ಲಾಸ್ಟಲ್ಲಿ ನಾವು ಹೂವು ಕಟ್ತೀವಲ್ಲ ಆ ಥರ ಗೊಲೆ ಹಾಕ್ಕೊಬೇಕು. ಈ ಥರ ನೋಡಿ ಕಟ್ಟಿಬಿಟ್ಟು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊಬೇಕು. ನಮ್ಗೆ ಅಟ್ಯಾಚಿಂಗಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಬಟ್ಟೆ ಬಿಟ್ಕೊಂಡು ಇನ್ನು ಉಳಿದಿರೋ ಬಟ್ಟೆನ ಕಟ್ ಮಾಡ್ಕೊಬೇಕು. ನೋಡಿ, ಇದೇ ಥರ ಇನ್ನೊಂದು ಪೀಸ್ ತೋರಿಸ್ತಾ ಇದ್ದೀನಿ. ಈ ಥರ ಸೆಂಟ್ರಿಗೆ ಇಟ್ಕೊಂಡು ಬೌಲ್ ಎಷ್ಟಿದೆಯೋ ಆ ಬಾಲ್ ಸುತ್ತು ನೋಡಿ ಈ ಥರ ಬಟ್ಟೆನ ಟೈಟಾಗಿ ಇಟ್ಕೊಂಬಿಟ್ಟು ಈ ಥರ ದಾರದಲ್ಲಿ ಸುತ್ಕೊಬೇಕು. ಸುತ್ತಬಿಟ್ಟು ಲಾಸ್ಟಲ್ಲಿ ಹೂವು ಕಟ್ತೀವಲ್ಲ ಆ ಥರ ಕಟ್ಕೊಂಬಿಡಬೇಕು. ಕಟ್ಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನ ನಮ್ಗೆ ಎಷ್ಟು ಬೇಕೋ ಅಟ್ಯಾಚಿಂಗಿಗೆ ಅಷ್ಟು ಬಿಟ್ಕೊಂಡು ಇನ್ನು ಉಳಿದಿರೋದು ಕಟ್ ಮಾಡ್ಕೊಂಬಿಡಬೇಕು. ಇದೇ ಥರ ನೋಡಿ ಎಲ್ಲನೂ ನಮ್ಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈಗ ನೋಡಿ, ಫ್ರಂಟ್ ಪೀಸ್ ತಗೊಂಡು ನಾವು ಫ್ರಂಟು ಎರಡಾಗಿ ಕಟ್ ಮಾಡ್ಕೊಂಡಿದ್ವಲ್ಲ, ಒಂದು ಪೀಸ್ ತಗೊಂಡು ಮೇಲ್ಗಡೆ ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆರು ಇಂಚಿನಿಂದ ಕೆಳಕ್ಕೆ ಅರ್ಧ ಅರ್ಧ ಇಂಚಿಗೆ ಒಂದೊಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮೇಲಿಂಚು ಆರು ಮೇಲಿಂದ ಆರು ಇಂಚು ಏನಕ್ಕಂದರೆ ಬಿಟ್ಟಿದ್ದು ಫ್ರಂಟು ಡೀಪ್ ಬರುತ್ತಲ್ಲ ಅದಕ್ಕೋಸ್ಕರ ಆರು ಇಂಚು ಬಿಟ್ಟಿದ್ದೀನಿ. ಬಿಟ್ಬಿಟ್ಟು ಕೆಳಕ್ಕೆ ಈ ಥರ ಹಾಫ್ ಆನ್ ಇಂಚಿಗೆ ಒಂದೊಂದು ಮಾರ್ಕು ಮಾಡ್ಕೊಂಡಿದ್ದೀನಿ. ಈಗ ನಾವು ಟೆನ್ಷನ್ನ ಚೇಂಜ್ ಮಾಡ್ಕೊಬೇಕು. ಮಾಮೂಲಿ ಟೆನ್ಷನ್ನಲ್ಲಿ ಇದು ಅಟ್ಯಾಚ್ ಮಾಡೋಕ್ಕಾಗಲ್ಲ. ಅದಕ್ಕೆ ನೋಡಿ ಈ ಥರ ಟೆನ್ಷನ್ನು ನಾವು ಥ್ರೆಡ್ ಪೈಪಿಂಗ್ ಯೂಸ್ ಮಾಡ್ತೀವಲ್ಲ ಹಾಫ್ ಟೆನ್ಷನ್ನು, ಅದನ್ನು ಮಿಷಿನ್ಗೆ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಫಿಕ್ಸ್ ಮಾಡಿಕೊಂಡು ಟೈಟಾಗಿ ಇದು ಮಾಡ್ಕೊಂಬಿಡಬೇಕು. ಅದಿಲ್ಲ ಅಂದರೆ ಬಂದುಬಿಡುತ್ತೆ. ಟೈಟಾಗಿ ತಿರುಗಿಸ್ಕೊಂಡು ಈಗ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದ್ರ ಮೇಲಕ್ಕೇ ಒಂದೊಂದೇನ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಪೋಟ್ಲಿ ಬಟನ್ಸ್ನ ಒಂದೊಂದು ಮಾರ್ಕ್ ಮೇಲೆ ಒಂದೊಂದು ಇಟ್ಕೊಂಡು ಅಟ್ಯಾಚ್ ಮಾಡ್ಕೊತ ಬರಬೇಕು. ನಾವು ಮೊದಲೇ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಆ ಮಾರ್ಕ್ ಮೇಲೇ ಇಟ್ಕೊತ ಅಟ್ಯಾಚ್ ಮಾಡ್ಕೊತ ಬರಬೇಕು. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಬೇಕು. ಈ ಥರ ಅಟ್ಯಾಚ್ ಮಾಡಿಕೊಂಡು ಇದ್ರ ಮೇಲಕ್ಕೆ ಇನ್ನೊಂದು ಪೀಸ್ ಇರುತ್ತಲ್ಲ ಅದನ್ನು ಈ ಥರ ಇಟ್ಕೊಂಡು ಸ್ಟ್ರೈಟಾಗಿ ಅಟ್ಯಾಚ್ ಮಾಡ್ಕೊಬೇಕು.
ಈ ಥರ ಅಟ್ಯಾಚ್ ಮಾಡಬೇಕಾದ್ರೆ ಪೋಟ್ಲಿ ಬಟನ್ಸ್ ಮೇಲೆ ಸ್ಟಿಚ್ ಬರಬಾರ್ದು, ಅದ್ರ ಪಕ್ಕದಲ್ಲೇ ನಮಗೆ ಸ್ಟಿಚ್ ಬರಬೇಕು. ಆ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲಿ ಪೋಟ್ಲಿ ಬಟನ್ಸ್ ಇರತ್ತವ, ನಿಧಾನಕ್ಕೆ ನೋಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಬರ್ದಿರ ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಈಗ ಇದ್ರ ಮೇಲಕ್ಕೆ ಲೈನಿಂಗ್ ಇಟ್ಕೊಂಡು ನೋಡಿ, ಮೇನ್ ಪೀಸ್ನ ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಕೊತಾ ಇದ್ದೀನಿ. ಲೈನಿಂಗ್ ಇಟ್ಕೊಂಡು ಸೆಂಟ್ರ್ ನೋಡ್ಕೊಬೇಕು. ನಾವು ಪೋಟ್ಲಿ ಬಟನ್ಸ್ ಅಟ್ಯಾಚ್ ಮಾಡಿರ್ತೀವಲ್ಲ, ಸೆಂಟ್ರ್ ನೀಟಾಗಿ ನೋಡಿಕೊಂಡು ನಾವು ಅಟ್ಯಾಚ್ ಮಾಡ್ಕೊಬೇಕು. ಇಲ್ಲಾಂತಂದರೆ ಮಿಡ್ಲ್ ಔಟ್ ಆಗಿಬಿಡುತ್ತೆ. ಬೇಕಂದರೆ ನೀವು ಈಗ ನೋಡಿ, ನಾನು ಟೆನ್ಷನ್ನ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಟೆನ್ಷನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ತೆಗೆದುಬಿಟ್ಟು ಈ ಥರ ಅಟ್ಯಾಚ್ ಮಾಡಿಕೊಂಡು ಇದು ಮಿಡ್ಲ್ ಔಟ್ ಆಗುತ್ತೆ ಅನ್ನೋದಿದ್ರೆ ಸೆಂಟ್ರಿಗೆ ಬೇಕಾದರೆ ನಾವು ಒಂದು ಗುಂಡು ಪಿನ್ನ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಗುಂಡು ಪಿನ್ನ ಚುಚ್ಚಿಬಿಟ್ಟು ನಾವು ಅಟ್ಯಾಚ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ, ಬಟ್ಟೆ ಆ ಕಡೆ ಈ ಕಡೆ ಜರ್ಗಲ್ಲ. ನೋಡಿ, ಈ ಥರ ಗುಂಡು ಪಿನ್ ಚುಚ್ಕೊಂಡು ಸುತ್ತಲೂ ನೆಕ್ ಯಾವ ಥರ ಇದೆಯೋ ಅದೇ ಥರ ಒಂದು ಟೆನ್ಷನ್ ಮಾರ್ಜಿನ್ನು ಅಟ್ಯಾಚ್ ಮಾಡ್ಕೊತ ಬರಬೇಕು. ಶೇಪ್ ಹತ್ರ ನೀಟಾಗಿ ನೀಡಲ್ ನಿಲ್ಲಿಸ್ ನಿಲ್ಲಿಸ್ಬಿಟ್ಟು ತಿರುಗಿಸ್ಕೊಳ್ಳಿ, ಆವಾಗ ನಮಗೆ ಶೇಪ್ ನೀಟಾಗಿ ಬರುತ್ತೆ. ನೋಡಿ, ಈ ಥರ ನೀಡ್ಲು ಒಳಗಡೆ ಇಳಿಸ್ಬಿಟ್ಟು ಮತ್ತೆ ತಿರುಗಿಸ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಒಳಗಡೆ ಮೇನ್ ಪೀಸ್ನ ಈ ಥರ ನೆಕ್ ಯಾವ ಥರ ಇದೆಯೋ ಅದೇ ಥರ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಅಲ್ಲಲ್ಲಿ ನ್ಯಾಚ್ ಹೊಡ್ಕೊಬೇಕು. ನಾವು ಹಾಕಿರೋ ಸ್ಟಿಚ್ ಕಟ್ ಆಗ್ದಂಗೆ ನ್ಯಾಚ್ ಹೊಡ್ಕೊಂಡು ಇದನ್ನು ಲೈನಿಂಗ್ನ ತಿರುಗಿಸ್ಕೊಂಡ್ಬಿಡ್ಬೇಕು. ನೋಡಿ, ಈ ಥರ ತಿರುಗಿಸ್ಕೊಂಡು ಎರಡೂ ಈ ಥರ ಸಮ ಇಟ್ಕೊಂಡು ಇದ್ರ ಮೇಲೆ ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಕೆಳಗಡೆ ಇರೋ ಪೀಸು ಮೇಲ್ಗಡೆಗೆ ಕಾಣಿಸ್ಬಾರ್ದು, ಆ ಥರ ಎರಡೂ ಸಮ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊತ ಕಿನಾರಿ ಸ್ಟಿಚ್ ಹಾಕ್ಕೊಳ್ಳಿ. ಇದೇ ಥರ ಸುತ್ತಲೂ ಕಿನಾರಿ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಬರುತ್ತೆ ನೆಕ್ಕು. ಈಗ ಬ್ಯಾಕ್ನ ತಗೊಂಡು ಬ್ಯಾಕು ಮೇನ್ ಪೀಸ್ ಮೇಲೆ ಬರೋ ಥರ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಕೊತಾ ಇದ್ದೀನಿ. ಈ ಥರ ಲೈನಿಂಗ್ ಇಟ್ಕೊಂಡು ಸುತ್ತಲೂ ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಂಡು ಆನಂತರ ಒಳಗಡೆ ಇರೋದು ಈ ಥರ ಕಟ್ ಮಾಡ್ಕೊಬೇಕು. ನೋಡಿ, ಈಗ ಮೇಲ್ಗಡೆ ಇರೋ ಲೈನಿಂಗ್ನ ನಾವು ಇನ್ಸೈಡಿಗೆ ತಿರುಗಿಸ್ಬಿಡಬೇಕು. ಈ ಥರ ನ್ಯಾಚ್ ಹೊಡ್ಕೊಂಡು ತಿರುಗಿಸ್ಕೊಳ್ಳಿ, ಆವಾಗ ನಮಗೆ ರೌಂಡ್ ಶೇಪು ನೀಟಾಗಿ ಬರುತ್ತೆ.
ನೋಡಿ, ಮೇಲ್ಗಡೆ ಇರೋದನ್ನು ಈ ಥರ ಕೆಳಗಡೆಗೆ ತಿರುಗಿಸ್ಬಿಟ್ಟು ಇದನ್ನು ನೀಟಾಗಿ ಎರಡನ್ನೂ ಸಮ ಇಟ್ಕೊಂಡು ಕೆಳಗಡೆ ಪೀಸು ಮತ್ತು ಮೇಲ್ಗಡೆ ಪೀಸನ್ನು ಸಮ ಇಟ್ಕೊಂಡು ಸುತ್ತಲೂ ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಲೈನಿಂಗ್ನು ಮತ್ತು ಮೇನ್ ಪೀಸ್ನು ಎರಡನ್ನೂ ಈ ಥರ ಸಮ ಇಟ್ಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಸುತ್ತಲೂ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಫ್ರಂಟನ್ನು ಅದೇ ಥರ ಎರಡನ್ನೂ ಸಮ ಇಟ್ಕೊಂಡು ಮೇನ್ ಪೀಸು ಮತ್ತು ಲೈನಿಂಗ್ನ ಸುತ್ತಲೂ ಸ್ಟಿಚ್ ಹಾಕ್ಕೊಬೇಕು. ಈಗ ಲೈನಿಂಗಿಂತೂ ಮೇನ್ ಪೀಸ್ ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ಫ್ರಂಟ್ ಈ ಥರ ಬಂದಿದೆ. ಬ್ಯಾಕ್ನು ಅದೇ ಥರ ಕಟ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ಕೊಂಬಿಡಿ, ಲೈನಿಂಗ್ ಸಮಕ್ಕೆ ಟ್ರಿಮ್ ಮಾಡ್ಕೊಳ್ಳಿ. ಈಗ ಸ್ಲೀವು ನೋಡಿ, ಮೇನ್ ಪೀಸು ಈ ಥರ ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ಎರಡನ್ನೂ ಸಮ ಇಟ್ಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಡು ಎರಡು ಪೀಸ್ನು ಅದೇ ಥರ ಸ್ಟಿಚ್ ಹಾಕ್ಕೊಬೇಕು. ಈಗ ಲೈನಿಂಗ್ನ ಈ ಥರ ತಿರುಗಿಸ್ಬಿಟ್ಟು ಲೈನಿಂಗ್ ಸೈಡಿಗೆ ಒಳಗಡೆ ಕಚ್ಚಾ ಇರುತ್ತಲ್ಲ ಅದನ್ನು ಲೈನಿಂಗ್ ಸೈಡಿಗೆ ತಿರುಗಿಸ್ಬಿಟ್ಟು ಅದ್ರ ಮೇಲೆ ಲೈನಿಂಗ್ ಮೇಲೆ ಸ್ಟಿಚ್ ಬರೋ ಥರ ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಎರಡು ಸ್ಲೀವ್ಗೂ ಇದೇ ಥರ ಸ್ಟಿಚ್ ಹಾಕ್ಕೊಬೇಕು. ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ, ಈ ಥರ ಎರಡನ್ನೂ ಈ ಥರ ಸಮ ಇಟ್ಕೊಂಡು ಸುತ್ತಲೂ ಲೈನಿಂಗ್ ಎಷ್ಟಿದೆಯೋ ಅಷ್ಟು ಸ್ಟಿಚ್ ಹಾಕ್ಕೊಬೇಕು. ಸ್ಟಿಚ್ ಹಾಕ್ಕೊಬೇಕಾದ್ರೆ ಲೈನಿಂಗ್ನು ಮೇಯ್ನ್ ಪೀಸ್ನು ಯಾವುದೂ ಲೂಸ್ ಬಿಡಬಾರ್ದು. ಎರಡನ್ನೂ ಸಮ ಇಟ್ಕೊಂಡು ಸುತ್ತಲೂ ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದು ಮೇಯ್ನ್ ಪೀಸ್ನ ಲೈನಿಂಗ್ ಸಮಕ್ಕೆ ಕಟ್ ಮಾಡ್ಕೊಬೇಕು. ಇದೇ ಥರ ಎರಡು ಸ್ಲೀವ್ನು ರೆಡಿ ಮಾಡ್ಕೊಬೇಕು. ಈ ಥರ ಕಟ್ ಮಾಡ್ಕೊಂಡ ನಂತರ ನಾವು ಸೆಂಟ್ರಲ್ಲಿ ನ್ಯಾಚ್ ಇರುತ್ತಲ್ಲ, ಆ ನ್ಯಾಚು ಮೇಯ್ನ್ ಪೀಸ್ಗೂ ಈ ಥರ ನ್ಯಾಚ್ ಹಾಕ್ಕೊಬೇಕು. ನೋಡಿ, ಈಗ ಎರಡು ಸ್ಲೀವ್ನು ಇದೇ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟು ಬ್ಯಾಕು ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಬ್ಯಾಕ ತಗೊಂಡು ಬ್ಯಾಕ್ ತಗೊಂಡು ಲೈನಿಂಗ್ ಕೆಳಗಡೆ ಹೋಗೋ ಥರ ಇಟ್ಕೊಂಡಿದ್ದೀನಿ. ಫ್ರಂಟ್ ಬಂದುಬಿಟ್ಟು ಲೈನಿಂಗು ಮೇಲೆ ಬರಬೇಕು, ಆ ಥರ ಇಟ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊಬೇಕು. ಮೇಯ್ನ್ ಪೀಸು ಎರಡೂ ಆಪೋಸಿಟ್ ಬರಬೇಕು, ಆ ಥರ ಇಟ್ಕೊಂಡು ಎರಡೂ ಫ್ರಂಟು ಬ್ಯಾಕು ಅಟ್ಯಾಚ್ ಮಾಡ್ಕೊಬೇಕು. ಒಂದು ಟೆನ್ಷನ್ ಮಾರ್ಜಿನ್ ಅಟ್ಯಾಚ್ ಮಾಡಿಕೊಂಡು ಅದ್ರ ಮೇಲೇ ಇನ್ನೊಂದು ಡಬಲ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ.
ಈಗ ನೋಡಿ ಫ್ರಂಟು ಬ್ಯಾಕ್ ಅಟ್ಯಾಚ್ ಆಯಿತು. ಈಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ ಈ ಥರ ಇಟ್ಕೊಂಡು ಸ್ಲೀವ್ನ ನೋಡಿ ಈ ಥರ ಆಪೋಸಿಟ್ ಇರಬೇಕು ಮೇನ್ ಪೀಸು. ಈ ಥರ ಇಟ್ಕೊಂಡು ಸೆಂಟ್ರಿಂದ ಅಟ್ಯಾಚ್ ಮಾಡ್ಕೊಬೇಕು. ಸ್ಲೀವ್ ಯಾವಾಗೇ ಆಗಲಿ ನಾವು ಸೆಂಟ್ರಿಂದ ಅಟ್ಯಾಚ್ ಮಾಡಿಕೊಂಡ್ರೆ ಮಿಡ್ಲ್ ಔಟ್ ಆಗಲ್ಲ, ನೀಟಾಗಿ ಸ್ಲೀವ್ ಅಟ್ಯಾಚ್ ಮಾಡ್ಕೊಬೋದು. ಒಂದು ಸೈಡ್ ಅಟ್ಯಾಚ್ ಆದ ನಂತರ ಇನ್ನೊಂದು ಸೈಡಿಗೂ ಅದೇ ಥರ ಇನ್ನೊಂದು ಹಾಫ್ ಇರುತ್ತಲ್ಲ, ಆ ಹಾಫ್ನೂ ಅದೇ ಥರ ಒಂದು ಟೆನ್ಷನ್ ಮಾರ್ಜಿನ್ಗೆ ಅಟ್ಯಾಚ್ ಮಾಡ್ಕೊಬೇಕು. ಈ ಥರ ಅಟ್ಯಾಚ್ ಮಾಡಿಕೊಂಡು ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೊಬೇಕು. ನೋಡಿ ನಾನೀಗ ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಅದು ಯಾವ ಥರ ಸ್ಟಿಚ್ ಹಾಕಿರ್ತೀನಿ ಹಾಕಿರ್ತೀವೋ ನಾವು ಆ ಸ್ಟಿಚ್ ಮೇಲೇ ಸ್ಟಿಚ್ ಬರೋ ಥರ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈ ಥರ ಸ್ಟಿಚ್ ಹಾಕ್ಕೊಂಡು ಇನ್ನೊಂದು ಸ್ಲೀವ್ನು ಇದೇ ಥರ ಅಟ್ಯಾಚ್ ಮಾಡ್ಕೊಬೇಕು. ಇದೇ ಥರ ಅಟ್ಯಾಚ್ ಮಾಡಿಕೊಂಡು ಅದ್ರ ಮೇಲೂ ಡಬಲ್ ಸ್ಟಿಚ್ ಹಾಕ್ಕೊಬೇಕು. ಈಗ ಎರಡು ಸ್ಲೀವು ನಮಗೆ ಅಟ್ಯಾಚ್ ಆಯಿತು ನೋಡಿ. ಈ ಥರ ಅಟ್ಯಾಚ್ ಮಾಡ್ಕೊಂಡ ನಂತರ ಡಾಟ್ ಹಾಕ್ಕೊಬೇಕು. ಫ್ರಂಟು ಬ್ಯಾಕಿಗೆ ನಾವು ಒಂದೊಂದು ಇಂಚ್ ಒಂದೊಂದು ಇಂಚು ನಾವು ಮಾರ್ಜಿನ್ ತೊಗೊಂಡಿದ್ವಲ್ಲ, ಅದಕ್ಕೆ ನೋಡಿ ಈ ಥರ half an inch half an inch ಬರೋ ಥರ ಡಾಟ್ ಹಾಕ್ಕೊಬೇಕು. ಡಬಲ್ ಫೋಲ್ಡ್ ಮಾಡ್ತೀವಲ್ಲ, ಅದಕ್ಕೆ ಒಂದು ಹಾಫ್ ಆನ್ ಇಂಚ್ ಮಾರ್ಜಿನ್ ಬರೋ ಥರ ಈ ಥರ ಡಾಟ್ ಹಾಕ್ಕೊಬೇಕು. ಡಾಟು ಉದ್ದ ಬಂದುಬಿಟ್ಟು ಒಂದು ನಾಲ್ಕು ಇಂಚು ಉದ್ದ ಇದ್ದರೆ ಸಾಕು. ಈ ಥರ ಫ್ರಂಟ್ಗೆ ಎರಡು ಮತ್ತು ಬ್ಯಾಕಿಗೆ ಎರಡು ನಾಲ್ಕು ಡಾಟ್ನು ಹಾಕ್ಕೊಬೇಕು. ನಾನೀಗ ನಾಲ್ಕು ಡಾಟ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಡಾಟ್ ಹಾಕ್ಕೊಂಡಿದ್ದೀನಿ. ಈ ಥರ ಡಾಟ್ ಹಾಕ್ಕೊಂಡ ನಂತರ ನಾವು ಸೈಡು ಜಾಯಿಂಟ್ ಮಾಡ್ಕೊಬೇಕು ಒಂದು ಸೈಡು. ಅಲ್ಲಿ ಅದಕ್ಕಿಂತ ಮುಂಚೆ ನೋಡಿ ಈ ಥರ ನಾವು ಬ್ಯಾಕನ್ನ ಈ ಥರ ನೀಟಾಗಿ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಇದಕ್ಕೆ ಉಗ್ಸ್ಪಟ್ಟಿ ಕಾಜಾಪಟ್ಟಿ ಹಾಕ್ಕೊಬೇಕು. ನೋಡಿ ಈಗ ನಾನು ಉಗ್ಸ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಉಗ್ಸ್ಪಟ್ಟಿ ಕಾಜಾಪಟ್ಟಿ ಹಾಕ್ಕೊಳೋದ್ರಿಂದ ಮಕ್ಕಳಿಗೆ ನಾವು ಹಾಕಬೇಕಾದ್ರೆ ತೆಗಿಬೇಕಾದ್ರೆ ಈಸಿಯಾಗಿರುತ್ತೆ. ಉಗ್ಸ್ಪಟ್ಟಿ ಕಾಜಾಪಟ್ಟಿ ಬೇಡ ಅನ್ನೋರು ಇದನ್ನು ಸ್ಕಿಪ್ ಮಾಡಿಬಿಟ್ಟು ನಾವು ಸೈಡ್ ಜಾಯಿಂಟು ಒಂದು ಸೈಡು ಸೈಡ್ ಜಾಯಿಂಟ್ ಮಾಡಿಕೊಂಡು ಆನಂತರ ಕೆಳಗಡೆ ಬಾಟಮ್ನ ಅಟ್ಯಾಚ್ ಮಾಡ್ಕೊಬೋದು. ಈ ಥರ ಉಗ್ಸ್ಪಟ್ಟಿ ಕಾಜಾಪಟ್ಟಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಹಾಕೋಕ್ಕೂ ತೆಗಿಯೋಕ್ಕೆ ಈಸಿ ಆಗುತ್ತೆ. ಆದ ಕಾರಣ ನಾನಿಲ್ಲಿ ಉಗ್ಸ್ಪಟ್ಟಿ ಕಾಜಾಪಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ನೋಡಿ ಈಗ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿದ್ದೀನಿ. ಈಗ ಕಾಜಾ ಮಾಡ್ಕೊಬೇಕು. ನೋಡಿ ಈ ಥರ ಮಿಷಿನಲ್ಲೇ ಕಾಜಾ ಮಾಡ್ಕೊಳ್ತಾ ಇದ್ದೀನಿ ನಾನು.
ಈ ಥರ ತಿರುಗಿಸ್ಕೊತ ಕಾಜ ಮಾಡ್ಕೊಳ್ಳಿ. ಎಲ್ಲ ಕಾಜನೂ ಇದೇ ಥರ ಮಾಡ್ಕೊಂಬಿಟ್ಟು ನೋಡಿ, ಈಗ ನಮಗೆ ಉಗ್ಸ್ಪಟ್ಟಿ ಕಾಜಾ ಪಟ್ಟಿ ರೆಡಿ ಆಯಿತು. ಈಗ ಕಾಜಾ ಪಟ್ಟಿ ಮೇಲೆ ನೋಡಿ ಈ ಥರ ಉಗ್ಸ್ಪಟ್ಟಿನ ಇಟ್ಕೊಂಡು ಇಲ್ಲಿ ಎಡ್ಜಲ್ಲಿ ಒಂದು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಎಡ್ಜಲ್ಲಿ ಒಂದು ಸ್ಟಿಚ್ ಹಾಕ್ಕೊಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ನಮಗೀಗ ನೀಟಾಗಿರುತ್ತೆ. ನೋಡಿ, ಈ ಥರ ಫಿಕ್ಸ್ ಆಗಿಬಿಡುತ್ತೆ. ಈ ಥರ ಉಕ್ಸ್ ಹಾಕ್ಕೊಂಡ್ರೆ ನಮಗೆ ರೆಡಿಯಾಗುತ್ತೆ. ಈಗ ನೋಡಿ, ಬಾಟಮ್ಗೆ ಮೇಯ್ನ್ ಪೀಸ್ಗೆ ಲೈನಿಂಗ್ ಪೀಸ್ ನಾವು ಅದ್ರ ಸಮ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ವಲ್ಲ, ಅದೆಷ್ಟಿತ್ತು ಅಷ್ಟನ್ನು ಈಗ ಅದನ್ನು ಎರಡೂ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಅಟ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಥರ ಸ್ಟ್ರೈಟಾಗಿ ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಈ ಥರ ನ್ಯಾಚ್ ಹೊಡ್ಕೊಬೇಕು ಸೆಂಟ್ರಿಗೆ. ಈ ಥರ ನ್ಯಾಚ್ ಹೊಡ್ಕೊಂಡು ಆ ನ್ಯಾಚಿಗೆ ಇನ್ನೊಂದು ಫೋಲ್ಡ್ ಮಾಡಿಕೊಂಡು ಒಂದು ಸೈಡು ಸ್ಟಿಚ್ ಹಾಕ್ಕೊಳ್ಳಿ, ಇನ್ನೊಂದು ಸೈಡು ಅದೇ ಥರ ನೋಡಿ ಈ ಥರ ನ್ಯಾಚಿಗೆ ಒಂದು ಫೋಲ್ಡ್ ಮಾಡಿಕೊಂಡು ಅಲ್ಲಿಗೊಂದು ನ್ಯಾಚ್ ಹೊಡ್ಕೊಬೇಕು. ಈ ಥರ ನ್ಯಾಚ್ ಹೊಡ್ಕೊಳೋದ್ರಿಂದ ನಮಗೆ ಮೇಯ್ನ್ ಪೀಸ್ಗೆ ನಾವು ಬಾಡಿ ಪೀಸ್ಗೆ ಫ್ರಿಲ್ ಇಡಬೇಕಾದ್ರೆ ಕರೆಕ್ಟಾಗಿ ಸಮ ಬರುತ್ತೆ. ನಾಲ್ಕು ಪಾರ್ಟಾಗಿ ಡಿವೈಡ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಳೋದ್ರಿಂದ ನೋಡಿ, ನಾನಿಲ್ಲಿ ನಾಲ್ಕು ಪಾರ್ಟಾಗಿ ಇದನ್ನು ಈ ಥರ ಡಿವೈಡ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಂಡಿದ್ದೀನಿ. ಫ್ರಂಟಿಗೆ ಎರಡು, ಬ್ಯಾಕಿಗೆ ಎರಡು. ಆವಾಗ ನಮಗೆ ಅಲ್ಲೇದಲ್ಲೇ ಫ್ರಿಲ್ ಕೊಡೋದಕ್ಕೆ ಈಸಿ ಆಗುತ್ತೆ. ಈ ಥರ ನ್ಯಾಚ್ ಹೊಡ್ಕೊಂಡು ರೆಡಿ ಮಾಡ್ಕೊಂಡ ನಂತರ ಈಗ ಬಾಡಿ ಪೀಸ್ನ ಸೈಡ್ ಜಾಯಿಂಟ್ ಮಾಡ್ಕೊಬೇಕು. ಒಂದು ಸೈಡ್ ಮಾತ್ರ ಸೈಡ್ ಜಾಯಿಂಟ್ ಮಾಡ್ಕೊಬೇಕು. ಫಸ್ಟು ನಾವು ಫ್ರಿಲ್ನ ಇಡೋದಕ್ಕಿಂತ ಮುಂಚೆಯೇ ಒಂದು ಸೈಡು ಸೈಡ್ ಜಾಯಿಂಟ್ ಮಾಡ್ಕೊಳೋದ್ರಿಂದ ನಮಗೆ ಫ್ರಿಲ್ ಇಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಒಂದು ಸೈಡು ಸೈಡ್ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಮಾರ್ಜಿನ್ ತಗೊಂಡಿರ್ತೀವೋ ಅಷ್ಟು ಮಾರ್ಜಿನಿಗೆ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಬೇಕು. ಸ್ಟಿಚ್ ಹಾಕ್ಕೊಂಡು ಒಂದೆರಡು ಸ್ಟಿಚ್ಚು ಮೂರು ಸ್ಟಿಚ್ಚು ಎಕ್ಸ್ಟ್ರಾ ಹಾಕ್ಕೊಬೇಕು ಅದ್ರ ಪಕ್ಕದಲ್ಲೇ. ಈ ಥರ ಸ್ಟಿಚ್ ಹಾಕ್ಕೊಂಡು ನೋಡಿ, ಈಗ ನಾನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ಬಾಡಿ ಪೀಸ್ಗೆ. ಈ ಥರ ಫ್ರಿಲ್ ಫ್ರಿಲ್ ಇಟ್ಕೊಬೇಕು. ನಾವು ರ ತಗೊಂಡಿರುವಂತಹ ಸ್ಯಾರಿ ಪೀಸ್ನ ಈ ಥರ ಫ್ರಿಲ್ ಇಕ್ಕೊಬೇಕು.
ನೋಡಿ, ಈ ಥರ ಫ್ರಿಲ್ ಇಕ್ಕೊಳ್ಳಿ. ಫ್ರಿಲ್ ಇಡಬೇಕಾದ್ರೆ ನಾವು ಎಲ್ಲ ಫ್ರಿಲ್ಲು ಒಂದೇ ಸಮ ಇರಬೇಕು, ಆ ಥರ ಇಟ್ಕೊಳ್ಳಿ. ಈ ಥರ ಅಡ್ಜಸ್ಟ್ ಮಾಡ್ಕೊತ ಫ್ರಿಲ್ನ ಉದ್ದಕ್ಕೂ ನಾವು ಫ್ರಿಲ್ನ ಇಟ್ಕೊತ ಬರಬೇಕು. ನೋಡಿ, ಇದೇ ಥರ ನಾನು ಎಲ್ಲನೂ ಫ್ರಿಲ್ಲು ಎಡ್ಜ್ವರೆಗೂ ಸಮವಾಗಿ ಫ್ರಿಲ್ನ ಇಟ್ಕೊಂಡ್ಬಂದಿದ್ದೀನಿ. ನೋಡಿ, ಈ ಥರ ಫ್ರಿಲ್ ಇಕ್ಕಿದ ನಂತರ ಅದ್ರ ಮೇಲೆ ನಾವು ಇನ್ನೊಂದು ಸ್ಟಿಚ್ ಹಾಕ್ಕೊಬೇಕು. ಇದೇ ಥರ ಸ್ಟಿಚ್ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಡ ನಂತರ ಈ ಕಚ್ಚನ ಬಾಡಿ ಸೈಡಿಗೆ ತಿರುಗಿಸ್ಬಿಟ್ಟು ಬಾಡಿ ಮೇಲೆ ಸ್ಟಿಚ್ ಬರೋ ಥರ ಹಾಕ್ಕೊಬೇಕು. ಒಂದು ಟೆನ್ಷನ್ ಮಾರ್ಜಿನ್ಗೆ ಈ ಥರ ಬಾಡಿ ಮೇಲೆ ಸ್ಟಿಚ್ ಹಾಕ್ಕೊಬೇಕು. ಒಳಗಡೆ ಇರೋ ಕಚ್ಚನ ನಾವು ಬಾಡಿ ಸೈಡ್ಗೆ ತಿರುಗಿಸ್ಬಿಟ್ಟು ಈ ಥರ ಸ್ಟ್ರೈಟಾಗಿ ಒಂದು ಟೆನ್ಷನ್ ಮಾರ್ಜಿನು ಸ್ಟಿಚ್ ಹಾಕ್ಕೊತ ಬರಬೇಕು. ಈ ಥರ ಕಚ್ಚನ ತಿರುಗಿಸ್ಕೊತ ತಿರುಗಿಸ್ಕೊತ ನೋಡ್ಕೊತ ನಾವು ಸ್ಟಿಚ್ ಹಾಕ್ಕೊಳ್ಬೇಕು. ಆ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಇನ್ನೊಂದು ಸೈಡು ಸೈಡ್ ಜಾಯಿಂಟ್ ಮಾಡ್ಕೊಬೇಕು. ನೋಡಿ, ನಾನೀಗ ಸೈಡ್ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ ಇನ್ನೊಂದು ಸೈಡನ್ನು. ಈ ಥರ ಸ್ಟ್ರೈಟಾಗಿ ನಾಲ್ಕು ಪೀಸನ್ನು ಸಮ ಇಟ್ಕೊಂಡು ಲೈನಿಂಗ್ ಎರಡು ಮತ್ತು ಮೇಯ್ನ್ ಪೀಸ್ ಎರಡೂ ಈ ಥರ ಸಮವಾಗಿ ಇಟ್ಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಬೇಕು. ಕೆಳಗಡೆ ಅಪ್ ಆ್ಯಂಡ್ ಡೌನ್ ಬರಬಾರ್ದು. ನಾಲ್ಕು ಪೀಸನ್ನು ಸಮ ಇಟ್ಕೊಂಡು ಲೈನಿಂಗ್ ನಮಗೆ ಸ್ವಲ್ಪ ಎರಡು ಇಂಚ್ ಕಮ್ಮಿ ಇರುತ್ತಲ್ಲ ಅಲ್ಲಿಗೆ ಬಿಟ್ಬಿಟ್ಟು ಕೆಳಗಡೆ ಮೇನ್ ಪೀಸ್ ಎರಡು ಸಮ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಇನ್ನು ಎಕ್ಸ್ಟ್ರಾ ಸ್ಟಿಚ್ ಅದ್ರ ಪಕ್ಕದಲ್ಲಿ ಒಂದೆರಡು ಸ್ಟಿಚ್ಚು ಮೂರು ಸ್ಟಿಚ್ಚು ಹಾಕ್ಕೊಬೋದು. ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಲಾಂಗ್ ಫ್ರಾಕು ರೆಡಿಯಾಗುತ್ತೆ. ಈಗ ಇದಕ್ಕೆ ಹಿಪ್ ಬೆಲ್ಟು ಯಾವ ಥರ ಸ್ಟಿಚ್ ಮಾಡ್ಕೊಳ್ಳೋದಂತ ನೋಡೋಣ. ನೋಡಿ, ಈ ಥರ ಲೈನಿಂಗು ಮತ್ತು ಮೇನ್ ಪೀಸ್ನ ತಗೊಂಡು ಈ ಥರ ಎರಡನ್ನೂ ಸಮ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಇನ್ನೊಂದು ಸೈಡು ಅದೇ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಬೇಕು.
ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಎರಡು ಸೈಡು ಸ್ಟಿಚ್ ಹಾಕ್ಕೊಂಡ ನಂತರ ಇದನ್ನು ನಾವು ತಿರುಗಿಸ್ಕೊಂಬಿಡಬೇಕು, ಉಲ್ಟಾ ಮಾಡ್ಕೊಬೇಕು. ಅದಕ್ಕೆ ನೋಡಿ, ಈ ಥರ ಸೂಜಿಗೆ ದಾರ ಹಾಕ್ಕೊಂಡು ಈ ಥರ ಇದಕ್ಕೆ ಚುಚ್ಚಿಬಿಟ್ಟು ತೆಗೆದುಬಿಟ್ಟು ಈ ಥರ ಇದರೊಳಗಡೆಯಿಂದ ಸೂಜಿನ ಸ್ವಲ್ಪ ಸ್ವಲ್ಪನೇ ಈ ಥರ ನಾವು ಈ ಥರ ತಿರುಗಿಸ್ಕೊಳ್ಳೋಕ್ಕೆ ಒಳಗಡೆಯಿಂದ ಸೂಜಿನ ಆಚೆಗಡೆ ತೊಗೊಂಬರ್ಬೇಕು. ಈ ಥರ ಸ್ವಲ್ಪ ಸ್ವಲ್ಪನೇ ಬಟ್ಟೆನ ಈ ಥರ ಹಿಂದಕ್ಕೆ ಎಳ್ಕೊತ ನೋಡಿ ಈ ಥರ ಎಳ್ಕೊಬೇಕು. ಈ ಥರ ಎಳ್ಕೊಂಡ್ರೆ ನಮಗೆ ಸೂಜಿ ಆಚೆಗಡೆ ಬರುತ್ತೆ. ನೋಡಿ, ಈಗ ಈ ಸೂಜಿನ ಈ ಥರ ಹಿಡ್ಕೊಂಡು ಸ್ವಲ್ಪ ಸ್ವಲ್ಪ ಬಟ್ಟೆನ ನೋಡಿ ಈ ಥರ ತಿರುಗಿಸ್ಕೊಬೇಕು. ನೋಡಿ, ಈ ಥರ ತಿರುಗಿಸ್ಕೊಂಡ್ರೆ ನಮಗೆ ಅದು ಸೀದಾ ಆಗಿಬಿಡುತ್ತೆ. ನಾವು ಅಟ್ಯಾಚ್ ಮಾಡಿರುವಂತಹ ಕಚ್ಚ ಎಲ್ಲ ನೋಡಿ ಈ ಥರ ಒಳಗಡೆ ಹೋಗ್ಬಿಡುತ್ತೆ. ಇವಾಗ ಸೂಜಿನ ತೆಗೆದುಬಿಟ್ಟು ಇವೆರಡೂ ಸಮ ಮಾಡಿಕೊಂಡು ನಾವು ಸ್ಟಿಚ್ ಹಾಕ್ಕೊಬೇಕು ಸ್ಟ್ರೈಟಾಗಿ. ನೋಡಿ, ಈ ಥರ ಎರಡು ಬಟ್ಟೆನೂ ಸಮ ಇಟ್ಕೊಂಡು ಇನ್ಸೈಡ್ದು ಮತ್ತು ಟಾಪ್ ಸೈಡ್ದು ಸಮ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಬೇಕು. ಇನ್ಸೈಡ್ ಪೀಸು ಟಾಪ್ ಸೈಡಿಗೆ ಕಾಣಿಸ್ಬಾರ್ದು, ಆ ಥರ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಎರಡೂ ಸಮ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಇನ್ನೊಂದು ಸೈಡು ಅದೇ ಥರನೇ ಸೇಮು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಸಮ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಈಗ ಈ ಥರ ಎರಡು ಸೈಡು ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ ಪೀಸ್ನ ದಾರನ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಈ ಥರ ಆ ಸೈಡು ಈ ಸೈಡು ಒಳಗಡೆ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಕಚ್ಚನ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಆ ಮಾರ್ಕ್ ಹತ್ರ ನಾವು ದಾರನ ಒಳಗಡೆ ಇಕ್ಬಿಟ್ಟು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ದಾರನ ಇದ್ರೊಳಗಡೆ ಇಕ್ಬಿಟ್ಟು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಬೇಕು. ಆ ದಾರದ ಹತ್ರ ರಫ್ ಮಾಡ್ಕೊಬೇಕು. ನೋಡಿ, ಈಗ ಈ ಥರ ಅಟ್ಯಾಚ್ ಮಾಡಿಕೊಂಡ್ರೆ ನಮಗೆ ದಾರ ಅಟ್ಯಾಚ್ ಆಗುತ್ತೆ. ಎರಡು ಸೈಡು ಇದೇ ಥರ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ನಾನು ಎರಡನ್ನೂ ಇದೇ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಥರ ಈಗ ಬಟ್ಟೆನ ನೋಡಿ ಎರಡು ಇಂಚಿಗೆ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಇಂಚ್ ಉದ್ದ, ಎರಡು ಇಂಚ್ ಅಗಲ ಈ ಥರ ಕಟ್ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ನೋಡಿ ಈ ಥರ ದಾರ ಇಟ್ಬಿಟ್ಟು ಈ ಥರ ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಇಲ್ಲಿ ಸ್ಟಿಚ್ ಹಾಕ್ಕೊಂಡು ನಾವು ಅದನ್ನು ತಿರುಗಿಸ್ಕೊಂಬಿಡಬೇಕು.
ಈ ಥರ ರಫ್ ಮಾಡಿಕೊಂಡು ತೆಗೆದುಬಿಟ್ಟು ಎಕ್ಸ್ಟ್ರಾ ಇರೋ ಕಚ್ಚನ ನೋಡಿ ಈ ಥರ ಟ್ರಿಮ್ ಮಾಡಿಬಿಡ್ಬೇಕು. ಟ್ರಿಮ್ ಮಾಡಿಬಿಟ್ಟು ಇದನ್ನು ತಿರುಗಿಸ್ಕೊಬೇಕು. ನೋಡಿ, ಈ ಥರ ತಿರುಗಿಸ್ಕೊಂಡ್ರೆ ಎರಡು ಸೈಡು ಇದೇ ಥರ ಮಾಡ್ಕೊಬೇಕು. ಇನ್ನೊಂದು ಸೈಡು ನೋಡಿ ಅದೇ ಥರ ಮಾಡ್ಕೊಂಡಿದ್ದೀನಿ. ನಮಗೆ ಈಗ ಹಿಪ್ ಬೆಲ್ಟು ರೆಡಿ ಆಯಿತು. ಈಗ ಲಾಂಗ್ ಫ್ರಾಕು ಹಿಪ್ ಬೆಲ್ಟು ಎರಡು ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈಗ ನಮಗೆ ಯಾವ ಥರ ಬಂದಿದೆ ರೆಡಿ ಆದಮೇಲೆ ಅಂತ ತೋರಿಸ್ತೀನಿ. ನೋಡಿ, ನಮಗೆ ರೆಡಿ ಆದಮೇಲೆ ಈ ಥರ ಬಂದಿದೆ. ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Bye.